The Amanat credit cooperative society ನಿಯಮಿತ ಐದು ವರ್ಷಗಳ ಅವಧಿಗೆ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆ ನಡೆಯಲಿದೆ. ಆಲಮಿನ್ ಹಾಜಿ ದಾದಾ ಪ್ರೌಢಶಾಲೆಯ ಸುನ್ನಿ ಚೌಕ್ ಎಚ್ಕೆಜಿಎನ್ ನಗರದಲ್ಲಿ ಚುನಾವಣೆ ನಡೆಯಲಿರುವ ದಿನಾಂಕ ಇಪ್ಪತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರದ ದಿನದಂದು ಮತದಾನ ಸಮಯ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಮತದಾನ ನಡೆಯಲಿದೆ ಎಂದು ಮಾನ್ಯ ಮತಬಾಂಧವರಿಗೆ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು. ಶ್ರೀಮತಿ ಸೀಮಾ ಖಾನಂ ರವರು ನೂರಾರು ಬೆಂಬಲಿಗರೊಂದಿಗೆ ನಗರದ ಬಡಾವಣೆಗಳಿಗೆ ಮತಯಾಚನೆ ಮಾಡಿದ್ದು, ಸುನ್ನಿ ಚೌಕ್, ಬಾಬಾ ಸಾಬ್ ಮಟನ್ ಮಾರ್ಕೆಟ್, ಹಳೆ ಮಂಡಿಪೇಟೆ, ಟಿಪ್ಪು ನಗರ, ಎಚ್ಕೆಜಿಎನ್ ನಗರ, ಪ್ರತಿಭಾ ಕಾಲೇಜು ಹಿಂಭಾಗ, ಹಳೆ ಮಂಡಿಪೇಟೆ ರಸ್ತೆ, ಮುಜಾರ್ ಮೊಹಲ್ಲಾ, ಇಂದಿರಾನಗರ, ಕೆಂಡದಗುಂಡಿ, ಸಂತೆಪೇಟೆ, ಹುಳಿಯಾರು ರಸ್ತೆ, ಸಿದ್ದಪ್ಪ ನಗರ, ಹಾಸನ ರಸ್ತೆ, ಮಾರುತಿ ನಗರ ಹಾಗೂ ಇನ್ನಿತರರ ಬಡಾವಣೆಗಳಿಗೆ ಭೇಟಿ ನೀಡುತ್ತಾ ಮತಯಾಚನೆ ಮಾಡಿ ನನ್ನ ಕ್ರಮ ಸಂಖ್ಯೆ ಹದಿನಾರು, ಅಭ್ಯರ್ಥಿ ಹೆಸರು ಶ್ರೀಮತಿ ಸೀಮಾ ಖಾನಂರವರ ಗುರುತು ಚಿಹ್ನೆ ಮಾವಿನ ಹಣ್ಣು ಎಂದು ಬ್ಯಾಂಕಿನ ಷೇರುದಾರರ ಮಾನ್ಯ ಮತದಾರರಲ್ಲಿ ಮತಯಾಚನೆ ಮಾಡಿದ್ರು. ಮತ ಹಾಕಿ ಎಂದು ಮನವಿ ಮಾಡುತ್ತಾ ತಮ್ಮ ನೂರಾರು ಬೆಂಬಲಿಗರೊಂದಿಗೆ ಮತವನ್ನ ನೀಡಿ ಎಂದು ಮನವಿ ಮಾಡುತ್ತಾ ನನ್ನನ್ನ ಜಯಶೀಲರನ್ನಾಗಿ ಮಾಡಿ ಎಂದು ಮನವಿ ಮಾಡಿದ್ರು ಹಾಗೂ ತಮ್ಮಗಳ ಸೇವೆ ಮಾಡಲು ಅವಕಾಶ ಕಲ್ಪಿಸಿಕೊಡಿ ಎಂದು ಮಾನ್ಯ ಮತಬಾಂಧವರಿಗೆ ಮನವಿ ಮಾಡಿಕೊಂಡರು. S L N Yogesh, K T V news, Arsikere.